ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ನಾಲ್ಕು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ಎಲ್ಲಪ್ಪ ಸೂರ್ಯ? ಆಲ್ಮೋಸ್ಟ್ ಏನಂದರೆ ಮರ ಅಡ್ಡ. ಓಕೆ, ಕಾಣಿಸ್ದ ಸೂರ್ಯ ಕೂಡ ಕಾಣಿಸ್ದ. ಇಷ್ಟು ಒಂದು ಟೈಮ್ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವತ್ತಂದ್ರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು. ಏನಂದರೆ, ಅಣ್ಣ ನೀವು ತೊಂಡೆಕಾಯಿನ ಬೆಳೆದವ್ರನ್ನ ನಾವು ತುಂಬ ನೋಡಿದ್ದೀವಿ. ಆ ಒಂದು ಬೆಳೆನ ಬೆಳೆದಿದ್ದಾರೆ ಅಂದರೆ ಅದನ್ನು ಬಿಟ್ಟೋಗೋದಿಲ್ಲ, ಪದೇ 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 ಅದನ್ನೇ ಬೆಳೀತಾ ಇರ್ತಾರೆ. ಅದೇ ರೀತಿಯಾಗಿ ನೀವು ಕೂಡ ಸುಮಾರು ವರ್ಷಗಳಿಂದ ಬೆಳೀತಾನೆ ಇದ್ರಿ. ಅದಾದಮೇಲೆ ಸುಮಾರು ಒಂದು ಎರಡು ವರ್ಷ ಗ್ಯಾಪ್ ಕೊಟ್ಟಿದ್ರಿ, ಮತ್ತೆ ತೊಂಡೆಕಾಯಿಗೆ ಬಂದಿದ್ದೀರಾ. ಯಾಕಣ್ಣ, ಯಾಕೆ ಇದ್ರ ಮೇಲೆ ನಿಮಗೆ ಅಷ್ಟು ಲವ್ವು ಅಂತ ಒಂದು ಪ್ರಶ್ನೆ ಬಂದಿತ್ತು. ಓಕೆ, ಇವತ್ತು ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ ಆನ್ಸರ್ ಮಾಡೋಣ. ಏನಪ್ಪ ಅಂದರೆ, ಅವರೊಬ್ರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಪಕ್ಕದ ತೋಟದವರು ಏನಾದರೂ ಒಂದು ಬೆಳೆ ಬೆಳೆದು ಪದೇ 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 ತಿರುಗಿಸಿ ತಿರುಗಿಸಿ ಅದನ್ನೇ ಬೆಳೀತಾ ಇದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸಕ್ತಿ ಇರುತ್ತೆ. ಏನು ಗುರು ಯಾವಾಗ ನೋಡ್ರು ಇದನ್ನೇ ಬೆಳೀತಾ ಇರ್ತಾನೆ ಅಂತ ಒಂದು ಕುತೂಹಲ ಪ್ರತಿಯೊಬ್ಬರಿಗೂ ಕೂಡ ಅದು ಇದ್ದೇ ಇರುತ್ತೆ. ಅದು ಕಾಮನ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ಈ ರೀತಿಯಾಗಿ ಒಂದು ಪ್ರಶ್ನೆ ಬಂದಿದೆ. ಯಾಕೆ ತೊಂಡೆಕಾಯಿನ ಒಂದು ಸರಿ ಬೆಳೆದ್ರೆ ಪದೇ ಪದೇ ಬೆಳಿಬೇಕು ಬೆಳಿಬೇಕು ಅಂತ ಒಂದು ಆಸೆ ಇರುತ್ತೆ, ಯಾಕೆ ಅದ್ರ ಮೇಲೆ ಅಷ್ಟು ಒಲವು, ಯಾಕೆ ಅದನ್ನ ಅಂತ ತುಂಬ ಜನಕ್ಕೆ ಒಂದು ಈ ಮಾಹಿತಿ ಗೊತ್ತಿರೋದಿಲ್ಲ. ಅದಕ್ಕೆ ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರೋ ಒಂದು ಪ್ರಶ್ನೆಗೆ ನಾವು ಆನ್ಸರ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ತೊಂಡೆ ಗಿಡಕ್ಕೆ ಬಂದು ಜಾಸ್ತಿ ಏನು ವಯಸ್ಸಾಗಿಲ್ಲಪ್ಪ, ಇನ್ನು ನಮ್ಮದು ಚಪ್ರ ಬಂದು ಕವರ್ ಆಗಿಲ್ಲ. ಸುಮಾರು ಆಲ್ರೆಡಿ ಹೂಣಿ ನಮ್ಮ ತೊಂಡೆಕಾಯಿ ಸುಮಾರು ಒಂದು ಇಪ್ಪತ್ತು ದಿನ ಆಗಿರ್ಬೋದು ಬಹುಶಃ, ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ಟೈಮಿಂಗ್ಸು ಡೇಟು ಏನು ಕೂಡ ಗೊತ್ತಿಲ್ಲ. ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗಿರ್ಬೋದು ಬಹುಶಃ. ಇನ್ನು <coughs> ಚಪ್ರ ಬಂದು ಕವರ್ ಆಗ್ತಾಯಿದೆ. ಇಷ್ಟು ದಿನ ಬಂದು ಪಿಂದಿ ಬಿಟ್ಟರೆ ಎಲ್ಲ ಕೊಯ್ ಕಿತ್ತಾಕ್ತಾಯಿದ್ರಿ. ಇವಾಗ ಸ್ವಲ್ಪ ಚಪ್ರ ಕವರ್ ಆಗ್ತಾರೋದ್ರಿಂದ ಈ ರೀತಿಯಾಗಿ ಪಿಂದಿಗಳನ್ನ ಆಲ್ಮೋಸ್ಟ್ ಬಿಡ್ತಾ ಇದ್ದೀವಿ. ಓಕೆ, ಬಿಡ್ತಾ ಇದ್ದೀವಿ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗಲ್ಲ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಏನಪ್ಪ ಅಂದರೆ, ಯಾಕೆ ಪದೇ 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 ಪ್ರತಿಯೊಬ್ಬರು ಕೂಡ ಅಷ್ಟೇ ಒಂದು ಒಂದು ಸರಿ ಈ ಬೆಳೆನ ಬೆಳೆದ್ರೆ ಯಾಕೆ ಜಾಸ್ತಿ ಇದನ್ನೇ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಕುತೂಹಲದಿಂದ ಕೇಳಿದ್ದೀರಾ. ಓಕೆ, ಆ ಒಂದು ಆನ್ಸರ್ಗೆ ಆ ಒಂದು ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ ಇವತ್ತು. ಏನಂದರೆ, ತೊಂಡೆಕಾಯಿ ಇವಾಗ ಬೇರೆ ತೊಂಡೆಕಾಯಿಗೂ ಬೇರೆ ಬೆಳೆಗೂ ವ್ಯತ್ಯಾಸ ಏನಪ್ಪ ಅಂದರೆ, ಇವಾಗ ಬೇರೆ ಬೆಳೆ ಅಂದರೆ ಏನೋ ಬೀನ್ಸು ಅಥವಾ ಸೊರೆಕಾಯಿ ಅಥವಾ ಹಾಗಲಕಾಯಿ, ಇನ್ನೊಂದು ಮತ್ತೊಂದು ಮಗ್ದೊಂದು. ಈ ಬೀನ್ಸ್ ಎಲ್ಲ ಬೆಳೆದ್ರೆ ಅಮ್ಮ ಅಮ್ಮಮ್ಮ ಅಂದರೆ ಅದು ಕಾಯಿ ಬಂದಿದೆ ಅಂದರೆ ಒಂದೇ ತಿಂಗಳು, ಒಂದು ತಿಂಗಳಿಗೆ ತೋಟ ಖಾಲಿ, ಒಂದು ತಿಂಗಳಿಗೆಲ್ಲ ಆಲ್ಮೋಸ್ಟ್ ಕಾಯಿ ಶುರುವಾಗಿದೆ ಅಂತ ಹೇಳಿದ್ರೆ ಒಂದು ತಿಂಗಳಿಗೆಲ್ಲ ಕಾಯಿ ಕ್ಲೋಸ್ ಆಗುತ್ತೆ. ನಾ ರೇಟ್ ಸಿಕ್ಕಿದ್ರೆ ನಮ್ಮ ಮನೆ ಬರ, ಇಲ್ಲಾಂದರೆ ನಮ್ಮ ದುರಾದೃಷ್ಟ, ಈ ರೀತಿಯಾಗಿ ಒಂದು ಕತೆ. ಆದರೆ ಈ ಒಂದು ತೊಂಡೆಕಾಯಿ ಹೇಗಪ್ಪ ಅಂತ ಹೇಳಿದ್ರೆ, ಇದು ಸುಮಾರು ಒಂದು ಸರಿ ನಾವು ನಾಟಿ ಮಾಡಿಬಿಟ್ರೆ ಸುಮಾರು ಒಂದು ಸರಿ ಸುಮಾರು ಒಂದು ಸರಿ ನಾವು ನಾಟಿ ಮಾಡಿಬಿಟ್ರೆ ಸುಮಾರು ಒಂದು ಮೂರು ನಾಲ್ಕು ವರ್ಷ ಒಳ್ಳೆ ಆದಾಯ ಇರುತ್ತೆ ನಮಗೆ, ಬಿಟ್ಟು ಬಿಡ್ದಿರ. ಸುಮಾರು ಒಂದು ವರ್ಷದಲ್ಲಿ ಹನ್ನೊಂದು ತಿಂಗಳು ನಮಗೆ ನಿರಂತರವಾಗಿ ಆದಾಯ ಬರ್ತಾನೆ ಇರುತ್ತೆ. ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಬಿಡಿಸೋದಿದು, ವಾರಕ್ಕೊಮ್ಮೆ ಕೀಳೋದಿದು, ವಾರಕ್ಕೊಮ್ಮೆ ನಮಗೆ ಬರ್ತಾ ಇರುತ್ತೆ ನಿರಂತರವಾಗಿ ಒಂದು ಆದಾಯ ತೊಂಡೆಕಾಯಿನಲ್ಲಿ. ಬೇರೆ ಒಂದು ಬೆಳೆ ನಾವು ಹೋಲಿಕೆ ಮಾಡ್ಕೊಂಡ್ರೆ ಅಮ್ಮಮ್ಮ ಅಂದರೆ ಉದಾಹರಣೆಗೆ ಬೀನ್ಸ್ ಬೆಳೆದ್ರೆ ಒಂದು ತಿಂಗಳು ಖಾಲಿ ಆಗ್ಬಿಡುತ್ತೆ. ಸೊರೆಕಾಯಿ ಬೆಳೆದ್ರೆ ಒಂದು ಐದು ತಿಂಗಳು ಒಂದು ಐದು ತಿಂಗಳು ಆರು ತಿಂಗಳು ಇರುತ್ತೆ, ಅದಾದಮೇಲೆ ಖಾಲಿ ಆಗುತ್ತೆ. ಸೊರೆಕಾಯಿ ಏನಾದ್ರು ಬೆಳೆದ್ರೆ ಅದು ಹಾಗಲಕಾಯಿ ಏನಾರ ಬೆಳೆದ್ರೆ ಅದು ಕೂಡ ಒಂದು ಐದು ತಿಂಗಳು ಆರು ತಿಂಗಳು ಇರುತ್ತೆ, ಅದಾದಮೇಲೆ ಕ್ಲೋಸ್ ಆಗುತ್ತೆ. ಅದಾದಮೇಲೆ ಬೇರೆ ಬೆಳೆನ ಬೆಳಿಬೇಕು. ಆದರೆ ಈ ತೊಂಡೆ ಗಿಡ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಸುಮಾರು ಒಂದು ಸರಿ ನಾವು ನಾಟಿ ಮಾಡಿಬಿಟ್ರೆ ಸುಮಾರು ಒಂದು ಮೂರು ವರ್ಷ ನಾಲ್ಕು ವರ್ಷ ಆರಾಮಾಗಿರುತ್ತೆ. ನಾವು ಮೇಂಟೈನ್ ಮಾಡ್ದಂಗೆಲ್ಲ ನಾವು ಮೇಂಟೈನ್ ಮಾಡ್ದಂಗೆಲ್ಲ ಇರುತ್ತೆ. ವರ್ಷಕ್ಕೊಮ್ಮೆ ಕಟಿಂಗ್ ಹಾಕಬೇಕು, ವರ್ಷಕ್ಕೊಮ್ಮೆ ಕಟಿಂಗ್ ಹಾಕಬೇಕು. ಕಟಿಂಗ್ ಹಾಕಿದಾಗ ಸುಮಾರು ಒಂದು ತಿಂಗಳು ನಮಗೆ ಆದಾಯ ಇರೋದಿಲ್ಲ, ಒಂದು ತಿಂಗಳ ಆದಾಯ ಇರೋದಿಲ್ಲ. ಮತ್ತೆ ಇನ್ನೊಂದು ತಿಂಗಳಿಗೆ ಎಲ್ಲ ಕಾಯಿ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ತಿರ್ಗಾ ಆದಾಯ ನಮಗೆ ಶುರು. ವರ್ಷದಲ್ಲಿ ಹನ್ನೊಂದು ತಿಂಗಳು ನಿರಂತರವಾಗಿ ಒಂದು ವಾರಕ್ಕೆ ಒಮ್ಮೆ ಬರ್ತಾ ಇರುತ್ತೆ. ತಿಂಗಳಿಗೆ ನಾಲ್ಕು ಸರಿ ಕೀಳ್ತೀವಿ, ತಿಂಗಳಿಗೆ ನಾಲ್ಕು ಸರಿ ಕೀಳ್ತೀವಿ, ಒಳ್ಳೆ ಆದಾಯ ಅಂತ ಬರ್ತಾ ಇರುತ್ತೆ. ಈ ತೊಂಡೆಕಾಯಿ ಬೆಳೆಯೋದ್ರಿಂದ ಏನಪ್ಪ ಉಪಯೋಗ ಅಂತ ಹೇಳಿದ್ರೆ, ಒಂದು ಚೀಟಿ ಇವಾಗ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಇರುತ್ತೆ, ನಿಮ್ಮ ಕಡೆನೂ ಎಲ್ಲ ಕಡೆ ಇರುತ್ತೆ, ಇದ್ದೇ ಇರುತ್ತೆ ಈ ಚೀಟಿಗಳು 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 ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅವರ ಒಂದು ಕೆಪಾಸಿಟಿಗೆ ಮೀರ್ದಂಗೆ ನಾವು ಹಾಕೊತಾರೆ ಪ್ರತಿಯೊಬ್ಬರು ಕೂಡ ಅಷ್ಟೇ ಅಲ್ವಾ. ಆ ಒಂದು ಚೀಟಿ ಕಟ್ಟೋದಕ್ಕೆ ಎತೆ ಇರೋದಿಲ್ಲ, ಮತ್ತು ಮನೆ ಸಂಸಾರಕ್ಕೆ ಎತೆ ಇರೋದಿಲ್ಲ. ತಿನ್ನಾಕ ಕುಡಿಯೋಕ ಒಳ್ಳೆ ಆದಾಯ ಅಂತಲೇ ಹೇಳ್ಬೋದು. ತಿನ್ನಾಕ ಕುಡಿಯೋಕೆ ಒಳ್ಳೆ ಆದಾಯ. ಯಾಕಂತ ಹೇಳಿದ್ರೆ ಯಾವುದಾದ್ರೂ ಒಂದು ಬೆಳೆ ನಮಗೆ ತೋಟದಲ್ಲಿಲ್ಲ ಅಂತ ಹೇಳಿದ್ರೆ ತಿನ್ನಾಕ ಕುಡಿಯಾಕ ಮತ್ತು ಚೀಟಿಗಳು ಕಟ್ಟಾಕ ಪ್ರತಿಯೊಂದು ಖರ್ಚಿಗೆ ಪ್ರತಿಯೊಂದಕ್ಕೂ ಕೂಡ ಸ್ವಲ್ಪ ರಿಸ್ಕ್ ಆಗುತ್ತೆ, ಕೈಯಲ್ಲಿ ಇರೋದಿಲ್ಲ ಅಲ್ವಾ. ಅದೇ ಈ ತೊಂಡೆಕಾಯಿ ಬೆಳೆಯೋದ್ರಿಂದ ಪ್ರತಿಯೊಂದಕ್ಕೂ ಕೂಡ ಆದಾಯ ಬರ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ವಾರಕ್ಕೊಮ್ಮೆ ಬರ್ತಾ ಇರುತ್ತೆ ಅಲ್ವಾ. ರೇಟ್ ಎಕ್ಕುತ್ತೆ ಬಿಡುತ್ತೆ, ಈ ವಾರ ಸಿಗುತ್ತೆ, ಈ ವಾರ ಸ್ವಲ್ಪ ಮುಂದಾಗ್ಬೋದು, ಬರೋ ವಾರ ಸ್ವಲ್ಪ ಹಿಂದಾಗ್ಬೋದು, ಸ್ವಲ್ಪ ಅಪ್ ಆಗ್ಬೋದು, ಸ್ವಲ್ಪ ಡೌನ್ ಆಗ್ಬೋದು, ಈ ರೀತಿಯಾಗಿರುತ್ತೆ. ಈ ರೀತಿ ಆಗೋದ್ರಿಂದ ತೊಂಡೆಕಾಯಿ ಜಾಸ್ತಿ ಜನ ಬೆಳೆಯೋದೇ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಕೈಗೆ ಯಾವುದೋ ಒಂದು ಆದಾಯ ಬರ್ತಾ ಇರುತ್ತೆ ಅಂತ. ಒಂಥರ ಎಮ್ಮೆನಲ್ಲಿ ಹಾಲು ಕರ್ದಂಗೆ. ಯಾಕಪ್ಪ ಎಮ್ಮೆನಲ್ಲಿ ಹಾಲು ಕರ್ದಂಗೆ ಅಂದರೆ, ಇವಾಗ ಸೀಮೆ ಹಸುಗಳನ್ನ ನಾವು ಜಾಸ್ತಿ ಬಿಸಿಲಲ್ಲಿ ಒಣಗ್ಸೋಕ್ಕಾಗೋದಿಲ್ಲ. ಒಣಗ್ಸೋಕ್ಕಾಗುತ್ತಾ? ಒಣಗ್ಸೋಕ್ಕಾಗೋದಿಲ್ಲ. ಅವೇನಿದ್ರು ನೆರಳಲ್ಲೇ ಸಾಕಬೇಕು, ಒಳ್ಳೆ ಮೇವು ಹಾಕಬೇಕು, ಒಳ್ಳೆ ತಿಂಡಿ ಹಾಕಬೇಕು. ಆ ರೀತಿಯಾಗಿದ್ದರೆ ಮಾತ್ರ ಅದ್ರಾಗ ಒಳ್ಳೆ ಹಾಲು ನಾವು ಕರೀಬೋದು. ಆದರೆ ಈ ಎಮ್ಮೆ ನೀನು ಏನ್ರಾಗನ ಕಟ್ಟಾಕು, ಬಿಸಿಲಾಗಾದರೂ ಕಟ್ಟಾಕು, ಮಳೆಗಾದರೂ ಕಟ್ಟಾಕು, ಚಳಿಯಾಗಾದರೂ ಕಟ್ಟಾಕು, ಹೆಂಗಿದ್ರು ಕೂಡ ಆ ಎಮ್ಮೆ ಹಾಲು ಬರ್ತಾ ಇರುತ್ತೆ ಅದರಲ್ಲಿ. ಅದಕ್ಕೆ ಹೇಳೋದು ನಮ್ಮ ಕಡೆ ಒಂದು ನಮ್ಮ ಕಡೆ ಒಂದೊಂದು ಗಾದೆ ಹೇಳ್ತಾರೆ, ತೊಂಡೆಕಾಯಿ ಹಾಕೋ ತೊಂಡೆಕಾಯಿ ಬೆಳೆದ್ರೆ ಒಂಥರ ಎಮ್ಮೆನಲ್ಲಿ ಹಾಲು ಕರ್ದಂಗೆ ಬರ್ತಾ ಇರುತ್ತೆ. ಹೆಂಗನ ಮಾಡು ಈ ಎಮ್ಮೆನ ನೀನು ಮನೆಯಾಗಾದರೂ ಸಾಕು, ಅಥವಾ ಬೈಲಾಗಾದರೂ ಒಂದು ಬೈಲಾಗ ಒಂದು ಅಷ್ಟು ಉದ್ದ ಕಟ್ ಹಗ್ಗ ಹಾಕ್ಬಿಟ್ಟು ಒಂದು ಗೊತ್ತೋರ್ ಕಟ್ಟಾಕ್ಬಿಟ್ರೆ ನೀನು ಬೆಳಗ್ಗೆ ಹೋಗಿ ಸಾಯಂಕಾಲಕ್ಕೆ ಬಂದು ಅದನ್ನ ಮನೆಗೆ ಹೊಡ್ಕೊಂಡಾಗ ಹಾಲು ಕರಿ ಬರ್ತೈತೆ. ಆ ಥರ ಒಂದು ಕತೆ ಎಮ್ಮೆಗಳು.
ಅಲ್ವಾ? ಅದಕ್ಕೆ ಹೇಳ್ತಾರೆ ನಮ್ಮ ಕಡೆ ಈ ತೊಂಡೆಕಾಯಿ ಹಾಕೋದ್ರಿಂದ ಒಂಥರ ಎಮ್ಮೆನಲ್ಲಿ ಹಾಲು ಕರ್ದಂಗೆ ಅಂತ. ನಮಗೂ ಕೂಡ ಅಷ್ಟೇ ತುಂಬ ಒಳ್ಳೆ ಆದಾಯ, ಒಳ್ಳೆ ಇನ್ಕಮ್ಮು. ಇದರಲ್ಲಿ ತುಂಬಾ ಚೆನ್ನಾಗಿ ನಾವು ಮುಂದುವರೆದ್ರಿ ಮುಂದುವರೆದ್ರೆ ಅದಾದಮೇಲೆ ಬಂದು ಏನಪ್ಪ ಆಗೋಯ್ತು ಅಂತ ಹೇಳಿದ್ರೆ, ಈ ತೊಂಡೆಕಾಯಿಗೆ ವೈರಸ್ ಜಾಸ್ತಿ ಅಟ್ಯಾಕ್ ಆಯಿತು. ವೈರಸ್ ಬಂದು ಜಾಸ್ತಿ ಸ್ಟಾರ್ಟ್ ಆಯಿತು. ಅತಿ ಹೆಚ್ಚಾಗಿ ಇಳುವರಿ ಕಡಿಮೆ, ಇಳುವರಿ ಕೂಡ ಕಮ್ಮಿ ಆಗೋಯ್ತು. ರೋಗಗಳು ಬಂದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ಕೂಡ ಯಾಕಂತ ಹೇಳಿದ್ರೆ ಸರಿ ಸುಮಾರು ಒಂದು ಹತ್ತು ವರ್ಷ ಬೆಳೆದಿದ್ದೇ ಬೆಳೆದಿದ್ದು ಬೆಳೆದಿದ್ದೇ ಬೆಳೆದಿದ್ದು ಈ ಭೂಮಿನಲ್ಲಿ ಸುಮಾರು ಒಂದು ಹತ್ತು ವರ್ಷ ಬರೇ ತೊಂಡೆಕಾಯಿನೇ ಬೆಳೆದಾಕಿದ್ರಿ. ಆ ಥರ ತೊಂಡೆಕಾಯಿ ಬೆಳೆದು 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 ಭೂಮಿ ಎಲ್ಲ ರೋಸ್ ಎದ್ದೋಗೈತೆ, ಬೇಡಪ್ಪ ಅಂದ್ಬಿಟ್ಟು ನಾವೇನು ಮಾಡಿದ್ರಿ, ಬೇರೆ ಬೇರೆ ಬೆಳೆನ ಬೆಳೆದ್ರಿ. ಯಾವ್ಯಾವ ಬೆಳೆ ಬೆಳೆದಿವಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ನಿಮ್ಗೆ ಗೊತ್ತಿರೋದಿಲ್ಲ. ದಯವಿಟ್ಟು ನಮ್ಮ ಹಿಂದಿನ ಒಂದು ವೀಡಿಯೋಗಳಲ್ಲಿ ಇರುತ್ತೆ, ದಯವಿಟ್ಟು ನಿಮ್ಗೆ ಏನಾದ್ರು ಒಂದು ನೋಡಬೇಕನ್ನೋ ಒಂದು ಆಸೆ ಇದ್ದರೆ ಯಾವ್ಯಾವ ಬೆಳೆ ಬೆಳೆದೆ, ತೊಂಡೆಕಾಯಿ ಆದಮೇಲೆ ಯಾವ್ಯಾವ ಬೆಳೆ ಬೆಳೆದೆ, ಸುಮಾರು ಒಂದು ಎರಡು ವರ್ಷ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೆಲ್ಲ ನೋಡ್ಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ನೋಡ್ರಿ. ಏನಂದರೆ ಸುಮಾರು ಒಂದು ಎರಡು ವರ್ಷ ಆ ಬೆಳೆ ಈ ಬೆಳೆ ಈ ಬೆಳೆ ಆ ಬೆಳೆ ಅಂತ ಆಟಗಳು ಆಡ್ಕೊಂಡು ಬಂದೆ. ಆಟಗಳು ಆಡ್ಕೊಂಡು ಬಂದಮೇಲೆ ನೆಕ್ಸ್ಟು ಇವಾಗ ಮತ್ತೆ ತೊಂಡೆಕಾಯಿನ ಉಣಿದ್ದೀನಿ. ಮತ್ತು ಯಾವಾಗ ಯಾವ ರೀತಿಯಾಗಿ ಇವಾಗ ಇಳುವರಿ ಹೇಗೆ ಬರುತ್ತೆ ಅಂತ ಕಾದು ನೋಡಬೇಕು. ನಾನು ಕೂಡ ಅದೇ ಒಂದು ವೆಯ್ಟಿಂಗಲ್ಲಿದ್ದೀನಿ. ಆ ರೀತಿಯಾಗಿ ಏನಂದರೆ ಇಡೀ ನಮ್ಮೂರಲ್ಲೇ ಹೈಯೆಸ್ಟು ತೊಂಡೆ ತೊಂಡೆಕಾಯಿ ಜಾಸ್ತಿ ಬೆಳೆದಿರೋದಂದರೆ ನಾವೇ. ಒಳ್ಳೆ ಇಳುವರಿ, ಒಳ್ಳೆ ದುಡ್ಡು ಅಂದರೆ ಮಾಡಿದಂದರೆ ಈ ತೊಂಡೆಕಾಯಿನಲ್ಲಿ ನಮ್ಮೂರಲ್ಲಿ ನಾವೇ ಜಾಸ್ತಿ. ಯಾಕಂತೇಳಿದ್ರೆ ಬೈಲು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಒಳ್ಳೆ ಮೂಟೆಗಳಂತೂ ಹೊಡಿತು, ಅಷ್ಟೇ ಇಳುವರಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೋಸ್ಕರ ಬಿಟ್ಟು ಬಿಡದಿರೋ ತೊಂಡೆಕಾಯಿನ ಬೆಳೆದು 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 ಭೂಮಿಯೆಲ್ಲ ರೋಸ್ ಎದ್ದೋಗಿತ್ತು. ಅದಾದಮೇಲೆ ಇನ್ನೊಂದು ಎರಡು ವರ್ಷ ಒಂದೆರಡು ವರ್ಷ ಗ್ಯಾಪ್ ಕೊಡೋಣ, ಅದು ಇದು ಬೇರೆ ಬೆಳೆಗಳನ್ನ ಬೆಳೆಯೋಣ ಅಂದ್ಬಿಟ್ಟು ಬೇರೆ ಎಲ್ಲ ಬೆಳೆಗಳನ್ನ ಬೆಳ್ಕೊಂಡು ಮತ್ತೆ ತೊಂಡೆಕಾಯಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಅರ್ಥ ಆಯ್ತಾ ಇವಾಗ ನಿಮಗೆ ಯಾಕಪ್ಪ ತೊಂಡೆಕಾಯಿ ಬೆಳೆಯೋದು? ತೊಂಡೆಕಾಯಿ ಒಂದ್ಸರಿ ಬೆಳೆದ್ರೆ ಪದೇ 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 ಯಾಕಪ್ಪ ಬೆಳೀತಾರೆ ರೈತರು ಅಂತ ತುಂಬ ಚೆನ್ನಾಗಿ ಅರ್ಥ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಕೈಗೆ ಯಾವುದೋ ಒಂದು ಆದಾಯ ಬರ್ತಾ ಇರುತ್ತೆ. ಇವಾಗ ಜೀವನ ಅಂದರೆ ನಿಮಗೆ ಗೊತ್ತು ಹೇಗಿರುತ್ತೆ ಅಂತ. ನಮ್ಮ ಕೈಗೆ ಯಾವ್ದಾನ ಒಂದು ವರ್ಕೌಟ್ ಆಗ್ತಾ ಇದ್ರೆ, ಯಾವ್ದಾನ ಒಂದು ವರಮಾನ ಬರ್ತಾ ಇದ್ರೆ ಯಾವುದು ಕೂಡ ಅಲ್ಲಿ ಗೊತ್ತಾಗೋದಿಲ್ಲ, ಹೊಡ್ಕೊಂಡು ಹೊರಟೋಗ್ತಾ ಇರುತ್ತೆ. ಅದೇ ಯಾವುದಾದ್ರೂ ಒಂದು ಕೈ ಕಚ್ಚಿದೆ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ಸ್ವಲ್ಪ ಲಾಸ್ ಆಗುತ್ತೆ, ಸ್ವಲ್ಪ ಕೈಯಲ್ಲಿ ದುಡ್ಡಿರೋದಿಲ್ಲ, ಜೀವನ ನಡೆಯೋದಿಲ್ಲ, ಚೀಟಿಗಳು ಕಟ್ಟಬೇಕು, ಸಂಸಾರ ನಡೆಸಬೇಕು, ಖರ್ಚಿಗೆ ದುಡ್ಡು ಇವೆಲ್ಲ ಇರುತ್ತೆ. ಅದನ್ನೆಲ್ಲ ಸಂಭಾಳ್ಸೋಕ್ಕೆ ಈ ತೊಂಡೆಕಾಯಿ ತುಂಬಾ ಒಳ್ಳೆ ಬೆಳೆ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಬೆಳೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಒಂದ್ಸರಿ ಬೆಳೆದಿದ್ದಾರೆ ಅಂದರೆ ಪದೇ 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 ತೊಂಡೆಕಾಯಿ ಬೆಳೆಯೋದಕ್ಕೆ ಕಾರಣ ಏನು, ರೀಸನ್ ಏನಪ್ಪ ಅಂತ ಹೇಳಿದ್ರೆ ಇದೆ, ಜೀವನಕ್ಕೆ ಯೋಚನೆ ಇಲ್ಲ, ತಿನ್ನಕ ಕುಡಿಯೋಕೆ ಯೋಚನೆ ಇಲ್ಲ, ಚೀಟಿಗಳು ಕಟ್ಬೋದು, ಮನೆ ಸಂಸಾರ ಓಡ್ಕೊಂಡೋಗುತ್ತೆ, ಖರ್ಚಿಗೆ ದುಡ್ಡಾಗುತ್ತೆ, ಒಳ್ಳೆ ಆದಾಯ ಅಂತಲೇ ಹೇಳ್ಬೋದು. ಮತ್ತು ಅತಿ ಹೆಚ್ಚಾಗಿ ಬಂಡವಾಳ ಕೂಡ ಬೇಕಾಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಸುಮಾರು ನಾವು ನೋಡ್ದಂಗೆ ಒಂದು ಸರಿ ಔಷಧಿ ಹೊಡೆದಿದ್ವಿ ಅಂತ ಹೇಳಿದ್ರೆ, ಒಂದು ಈ ಇವತ್ತು ಔಷಧಿ ಹೊಡೆದಿದ್ದೀನಿ ಅಂದರೆ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಮತ್ತೆ ಔಷಧಿನ ಸ್ಪ್ರೇ ಮಾಡೋದಿಲ್ಲ.
ಮತ್ತು ಔಷಧಿನ ಸ್ಪ್ರೇ ಮಾಡೋದಿಲ್ಲ. ವಾರಕ್ಕೊಮ್ಮೆ ಬೇಸಾಯ ಹಾಕ್ಕೊತೀವಿ, ಒಂದ್ಸರಿ ಡಿ ಎ ಪಿ ಹಾಕ್ಕೊತೀವಿ, ಒಂದ್ಸರಿ ಬಂದು ಆನೆ ಮಾರ್ಕ್ ಹಾಕ್ತೀವಿ, ಇನ್ನೊಂದು ಸರಿ ಬಂದು ಪೊಟ್ಯಾಶ್ ಹಾಕ್ತೀವಿ, ಇನ್ನೊಂದು ಸರಿ ಬಂದು ನೈನ್ಟೀನ್ ಹಾಲು, twelve sixty one zero, boost ಇವೆಲ್ಲ ಹಾಕ್ತಾ ಹೋಗ್ತಾ ಇರ್ತೀವಿ. ಒಂದು ಆರು ತಿಂಗಳಿಗೊಮ್ಮೆ ತಿಪ್ಪೆ ಗೊಬ್ಬರ ಹಾಕ್ತೀವಿ. ತಿಪ್ಪೆ ಗೊಬ್ಬರ ಒಂದು ಸರಿ ಒಂದು ಗುಣಿನಲ್ಲಿ ತುಂಬಿಸಿದ್ದೀವಿ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಆರು ತಿಂಗಳು ಅದಕ್ಕೆ ನಾವು ತಂಟೆಗೆ ಹೋಗೋದಿಲ್ಲ. ಏನಿದ್ರು ಕಾಯಿ ಕಿತ್ಕೋ, ಬೇಸಾಯ ಹಾಕು, ಮತ್ತು ಔಷಧಿ ಹೊಡಿ. ಇಪ್ಪತ್ತು ದಿನಕ್ಕೆ ಒಂದೊಂದು ಟೈಮ್ ನಾವು ಒಂದು ತಿಂಗಳಿಗೆ ಒಂದೂವರೆ ತಿಂಗ್ಳಿಗೆ ಹೊಡೆದಿದ್ದು ಉಂಟು, ರೋಗ ಇಲ್ಲ ಅಂತ. ಆ ಕೆಲಸ ನಾವು ಮಾಡಿದ್ದೀವಿ. ಮತ್ತು ಏನಾದರೂ ಈ ವಾರ ಬೆಲೆ ಕಡಿಮೆ ಇತ್ತು, ಮತ್ತು ಈ ಈ ವಾರ ಏನಾದ್ರು ಬೆಲೆ ಕಡಿಮೆ ಇತ್ತು, ಅವಾಗ ಏನು ಮಾಡ್ತೀವಿ, ಬರೋ ವಾರ ಗಂಟೆ ನಾವು ಇಡ್ತೀವಿ. ಸುಮಾರು ಹದಿನೈದು ದಿನಕ್ಕೆ ನಾವು ಕಾಯಿ ಕಿತ್ತಿದ್ದು ಉಂಟು ನಾವು ತೊಂಡೆಕಾಯಿನ. ಈ ವಾರ ಬೆಲೆ ಇಲ್ಲ ಅಂದ್ಬಿಟ್ಟು ಬರೋ ವಾರ ಗಂಟ ವೆಯ್ಟ್ ವೆಯ್ಟ್ ಮಾಡ್ತೀವಿ. ಬರೋ ವಾರ ಇನ್ನೊಂದು ಸ್ವಲ್ಪ ರೇಟ್ ಮುಂದಾಗಿರುತ್ತೆ, ಅವಾಗ ಕಿತ್ತಾಕ್ತೀವಿ. ಸುಮಾರು ಹದಿನೈದು ದಿನಕ್ಕೊಮ್ಮೆನೂ ನಾವು ಕಿತ್ತಿದ್ದೀವಿ ತೊಂಡೆಕಾಯಿ. ಯಾಕಂತ ಹೇಳಿದ್ರೆ ಒಳಗಡೆ ಕಲರ್ ಆಗಿದ್ರು ಮೇಲೆ ಕಲರ್ ಆಗಬಾರ್ದು ಅಷ್ಟೇ ರೀಸನ್ನು. ಒಳಗಡೆ ರೆಡ್ ಆಗಿರಲಿ ಬೆ ಪರವಾಗಿಲ್ಲ, ಮೇಲೆ ಗ್ರೀನ್ ಆಗಿದ್ರೆ ಸಾಕು. ಆ ಕೆಲಸ ನಾವು ಬೇಕಾದಷ್ಟು ನಾವು ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಬೆಲೆ ಇರೋದಿಲ್ಲ, ಬೆಲೆ ಕಡಿಮೆ ಇದೆ ಅಂತ ಹೇಳಿದ್ರೆ ಆ ವಾರ ಏನು ಮಾಡ್ಬಿಡ್ತೇವೆ, ಹೇ ಈ ವಾರ ಕೀಳೋದು ಬೇಡ ನಿಲ್ಲಿಸ್ಬಿಟ್ರೆ ನಾವು ತೋಟದಲ್ಲೇ. ಬರೋ ವಾರ ಅಷ್ಟೊತ್ತಿಗೆಲ್ಲ ಫುಲ್ಲು ಒಳ್ಳೆ ಆನೆಗಳು ಬಂದಂಗೆ ಬಂದ್ಬಿಟ್ಟಿರೋವು, ಮೂಟೆಗಳು ಜಾಸ್ತಿ ಆಗ್ತಾ ಇತ್ತು, ಮೂಟೆ ಬಂದು ಜಾಸ್ತಿ ಆಗ್ತಾ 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 ಇತ್ತು. ಯಾಕಂತ ಹೇಳಿದ್ರೆ ಒಂದೊಂದು ಇಷ್ಟು ದಪ್ಪ ಆಗ್ಬಿಡವು ಆಲ್ಮೋಸ್ಟು. ಈ ವಾರದ ಕಾಯಿ ಮತ್ತು ಬರೋ ವಾರದ ಕಾಯಿ ಎಲ್ಲ ಒಂದೇ ಟ್ರಿಪ್ ಬರೋದು. ಬೆಲೆ ಏನಾನ ಮುಂದೋಗಿದೆ ಅಂತ ಹೇಳಿದ್ರೆ, ಬೆಲೆ ಏನಾನ ಸ್ವಲ್ಪ ರೇಟ್ ಏನಾನ ಸ್ವಲ್ಪ ಮೂವ್ ಆಗಿದೆ ಅಂತ ಹೇಳಿದ್ರೆ ಅದರಲ್ಲೇ ಹೊಡಿತಾ ಇದ್ರಿ ನಾವು ಲ್ಯಾಟ್ರಿ. ಆ ರೀತಿಯಾಗಿ ಆ ಥರ ಒಂದು ಕತೆ ನಡೀತೈತೆ ಈ ಒಂದು ತೊಂಡೆಕಾಯಿಯಲ್ಲಿ. ಅದಕ್ಕೋಸ್ಕರ ಯಾಕಂತ ಹೇಳಿದ್ರೆ ತುಂಬ ಜನ ಒಂದ್ಸರಿ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ತೊಂಡೆಕಾಯಿ ಪ್ರತಿ ತಿರ್ಸಿ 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 ಅದನ್ನೇ ಬೆಳೆಯೋಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ಮೇನ್ ರೀಸನ್ ಇದು. ಈ ರೀತಿಯಾಗಿ ನಡೀತೈತೆ. ಅದಾದಮೇಲೆ ಲೇಬರ್ಸು ಕೂಡ ನಾವು ಮನೇಲಿ ಜನ ಇದ್ದರೆ ಲೇಬರ್ಸು ಕೂಡ ಅಷ್ಟು ಮನೆಯಲ್ಲಿ ಮನೆಯಲ್ಲಿ ಒಂದು ವೇಳೆ ಲೇಬರ್ಸ್ ಏನಾನ ಇದ್ದರೆ, ಮನೇಲಿ ಜಾಸ್ತಿ ಜನ ಅಂತ ಹೇಳಿದ್ರೆ ಜಾಸ್ತಿ ಜನ ಇದ್ದರೆ ಲೇಬರ್ಸು ಕೂಡ ಕಡಿಮೆನೇ ಕೇಳೋದು. ಯಾಕಪ್ಪ ಅಂತ ಹೇಳಿದ್ರೆ ತೊಂಡೆಕಾಯಿ ಹೇಗಂತ ಹೇಳಿದ್ರೆ ನಾಳೆ ನಾನು ಮಾರ್ಕೆಟ್ಗೆ ಕಳಿಸ್ಬೇಕು, ಇವತ್ತು ಮಧ್ಯಾಹ್ನ ಮೇಲೆ ರೋಸ್ಟ್ ಕಿತ್ತು ಮಾಡ್ಕೋಬೋದು, ಇವತ್ತು ಮಧ್ಯಾಹ್ನ ಮೇಲೆ ರೋಸ್ಟ್ ಕಿತ್ತು ಮಾಡ್ಕೋಬೋದು, ಮತ್ತು ನಾಳೆ ಸ್ವಲ್ಪ ಕಿತ್ತು ಮಾಡ್ಕೋಬೋದು. ನಾಳೆ ಕಿತ್ತಿದ್ದ ಫ್ರೆಶ್ ಆಗಿರೋ ಕಾಯಿನ ಸ್ವಲ್ಪ ಮೇಲೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ನಾವು ಕಳಿಸ್ತೀವಿ. ಮನೇಲಿ ಏನಾದ್ರು ಜಾಸ್ತಿ ಜನ ಇದ್ದರೆ, ಜಾ ಒಂದು ಮನೇಲಿ ಒಂದು ಮೂರು ಜನ ಇದ್ದರೆ ಸಾಕು, ಆರಾಮಾಗಿ ಒಂದು ಎರಡು ಎಕರೆ ನಾವು ಆರಾಮಾಗಿ ತೊಂಡೆಕಾಯಿನ ನಾವು ಬಿಡಿಸ್ಬೋದು. ಡೈಲಿ ಒಂದಷ್ಟಷ್ಟು, ವಾರಕ್ಕೊಮ್ಮೆ ನಾವು ಆ ಲೇಬರ್ಸ್ನ ಇಟ್ಕೊಂಡು ಒಂದು ಹತ್ತು ಜನ ಲೇಬರ್ಸ್ನ ಇಟ್ಕೊಂಡು ಎಲ್ಲ ಪೂರ್ತಿಯಾಗಿ ಒಂದೇ ಸರಿ ಕಿತ್ತು ಕಳ್ಸೋ ಬದಲು ಡೈಲಿ ಮೂರು ಮೂಟೆ, ನಾಲ್ಕು ಮೂಟೆ ಅಥವಾ ಐದು ಮೂಟೆ ಕಾಯಿ ಏನಾನ ಚೆನ್ನಾಗಿದ್ರೆ, ಹಮ ಕಾಯಿ ಏನಾದ್ರು ತುಂಬ ಚೆನ್ನಾಗಿದ್ರೆ ಕೈ ಕೈಗೆ ಸಿಕ್ಕಿದ್ರೆ ಒಬ್ಬರು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಎರಡು ಮೂಟೆ ಬೀಳಿಸ್ಬೋದು. ಮನೇಲಿ ಒಂದು ಮೂರು ಜನ ಇದ್ದಾರೆ, ನಾಲ್ಕು ಜನ ಇದ್ದಾರೆ ಅಂತ ತಿಳ್ಕೊಂಡ್ರಿ, ಒಬ್ರಿಗೆ ಒಂದು ಎರಡು ಮೂಟೆ ಅಂತ ಹೇಳಿದ್ರೆ ನಾಲ್ಕು ಜನಕ್ಕೆ ಎಷ್ಟಾಯಿತು, ನಾಲ್ಕು ಜನಕ್ಕೆ ಎಂಟು ಮೂಟೆ ಆಗೋಯ್ತು. ಅದಕ್ಕೋಸ್ಕರ ಲೇಬರ್ಸು ಕೂಡ ಕಡಿಮೆನೆ ಕೇಳೋದು. ಆ ರೀತಿಯಾಗಿ ಮಾಡೋದ್ರಿಂದ ನಮಗೆ ಲಾಭ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ವಾರಕ್ಕೊಮ್ಮೆ ನಾವು ಪೂರ್ತಿಯಾಗಿ ಒಂದೇ ದಿನ ನಾವು ಕಳ್ಸೋ ಬದಲು ವಾರಕ್ಕೆ ಒಂದು ಮೂರು ದಿನ ನಾಲ್ಕು ದಿನ ನಾವು ಕಳ್ಸೋಣ ಅಂತ ತಿಳ್ಕೊಂಡ್ರೆ ಒಂದಿನ ರೇಟ್ ಜಾಸ್ತಿ ಆಗುತ್ತೆ, ಒಂದಿನ ಡೌನ್ ಆಗುತ್ತೆ. ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ನಾವು ಏನು ಇಲ್ಲಿಂದ ಹಾಕಿ ಕಳಿಸ್ತೀವಿ ಬಾಡಿಗೆ, ಆ ಒಂದು ಬಾಡಿಗೆ ಓಡ್ಕೊಂಡು ಹೋಗುತ್ತೆ, ಕಮಿಷನ್ ಓಡ್ಕೊಂಡು ಹೋಗುತ್ತೆ, ಕೂಲಿ ಓಡ್ಕೊಂಡು ಹೋಗುತ್ತೆ. ಅದರಿಂದ ತೊಂಡೆಕಾಯಿ ತುಂಬ ಜನ ಜಾಸ್ತಿ ಪದೇ ಪದೇ ಬೆಳೆಯೋ ಕಾರಣ ಏನಪ್ಪ ಅಂತ ಹೇಳಿದ್ರೆ ಮೇನ್ ರೀಸನ್ನೇ ಇದು. ಇವಾಗ ಅರ್ಥ ಆಯ್ತಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾಕೆ ಪದೇ ಪದೇ ತೊಂಡೆಕಾಯಿನ ಬೆಳೀತಾ ಇರ್ತಾರಂತ? ಈ ರೀತಿಯಾಗಿ ಒಂದು ಕತೆಗೆ ಈ ರೀತಿಯಾಗಿ ಒಳ್ಳೆ ಆದಾಯ ಇದೆ ಅಂದ್ಬಿಟ್ಟು ಪ್ರತಿ ಪದೇ ಪದೇ ತೊಂಡೆಕಾಯಿನ ತಿರುಗಿಸಿ ತಿರುಗಿಸಿ ಅದಕ್ಕೆ ಬೆಳೆಯೋದು. ಓಕೆ, ಅರ್ಥ ಆಯ್ತಾ ಇವಾಗ ನಿಮಗೆ? ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರೋ ಒಂದು ಪ್ರಶ್ನೆಗೆ ಇವತ್ತು ನಾನು ಆನ್ಸರ್ ಮಾಡಿದ್ದೀನಿ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕ್ವಶನ್ಗೆ ನಾನು ಕಮೆಂಟ್ ಮುಖಾಂತರ ಆನ್ಸರ್ ಮಾಡೋ ಬದಲು ನಾನು ಒಂದು ವೀಡಿಯೋ ಮಾಡೋಕ್ಕೆ ತುಂಬಾ ನಾನು ಇಷ್ಟಪಡ್ತೀನಿ. ವೀಡಿಯೋ ಮಾಡಿದಾಗ ಅವ್ರಿಗೆ ಕ್ಲಿಯರ್ ಕಟ್ಟಾಗಿ ಪ್ರಿಂಟ್ ಟು ಪ್ರಿಂಟ್ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ ಅಲ್ವಾ? ಅದೇ ನಾನು ಕಮೆಂಟ್ ಮುಖಾಂತರ ಆನ್ಸರ್ ಮಾಡಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ, ಯಾರಿಗೆ ಏನು ನನಗೆ ಅರ್ಥ ಆಗೋದಿಲ್ಲ ಕಮೆಂಟ್ ಮುಖಾಂತರ ಆನ್ಸರ್ ಮಾಡಿದ್ರೆ. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿದ್ರೆ ನಮಗೂ ಕೂಡ ಇಷ್ಟ ಆಗುತ್ತೆ, ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ಹೊಡೆದ್ಕೊಂಡು ಆದಷ್ಟು ಬೇಗ ನಿಮ್ಗೆ ಬರ್ತೀನಿ. ಅಲ್ಲಿ ಕಾಯ್ತಾರೆ. Take care, bye friends.